ಅಂತ ಹೇಳಿ.
ಇಲ್ಲ ಇಲ್ಲ, ಒಪ್ಕೋತೀವಿ ನಾವು ಹಿರಿಯರೇ, but we are still there.
Yes.
Yeah yeah <laughs> well, first of all, ತುಂಬ ಖುಷಿ ಆಗ್ತಿದೆ. ಆ, ಎಲ್ಲ ನನ್ನ ಫ್ರೆಂಡ್ಸು ತಾರಮ್ಮ, ಶ್ರುತಿಮ್ಮ, Anu, and I am so excited to travel to Dubai again. Of course, Peter, congratulations. Almost ಒಂದು ಕಳೆದ ಒಂದು ಮೂರ್ನಾಲ್ಕು ವರ್ಷದಿಂದ ಪೀಟರ್ ನನ್ಗೆ ಚೆನ್ನಾಗಿ ಗೊತ್ತು. ಆ್ಯಂಡ್ ಯಾವಾಗ ಆ, ನಾವು ದುಬೈ ಹೋಗಿದಾಗ ತುಂಬ ಕೇರ್ ತೊಗೊತಾರೆ. ಅದು ತುಂಬ ಖುಷಿ ಆಗುತ್ತೆ. ಯಾಕಂದರೆ ಸಾಧಾರಣವಾಗಿ ನಮಗೆ ಫಾರಿನಲ್ಲಿ ಯಾವುದು ಕಾರ್ಯಕ್ರಮಕ್ಕೆ ಕರೆದಾಗ ನಾವು ಸ್ವಲ್ಪ ಭಯ ಪಡ್ತೀವಿ, ಹೆಂಗೂ ಇರುತ್ತೆ ಆರ್ಗನೈಸೇಷನ್, because ಇಲ್ಲಿ ನಮ್ಗೆ ಎಲ್ಲರೂ ಗೊತ್ತಿರೋರು. ನಾವು ಫಂಕ್ಷನ್ ಮುಗಿಸ್ಬಿಟ್ಟು ಮನೆಗೆ ಹೋಗ್ತೀವಿ. ಅಲ್ಲಿ ಹೋಟೆಲ್ ಇರುತ್ತೆ, ಆಮೇಲೆ ಫಂಕ್ಷನ್ ಹೇಗಿರುತ್ತೆ, ಅದೆಲ್ಲ ಒಂದು ಕನ್ಸರ್ನ್ ಇರುತ್ತೆ ಯಾವಾಗ ಆ್ಯಸ್ ಆರ್ಟಿಸ್ಟ್. ಬಟ್ ಡೆಫಿನೆಟ್ಲಿ ತುಂಬ ಕೇರ್ ತೊಗೊಂಡ್ರು. ನಾನು ಆಲ್ಮೋಸ್ಟ್ ಒಂದು ಟೂ ತ್ರೀ ಟೈಮ್ಸ್ ದುಬೈ ಹೋಗಿದಾಗ, I think couple of months ago ಒಂದು ಕೆಂಪೇಗೌಡ ಉತ್ಸವಕ್ಕೆ ಹೋಗಿದ್ವಿ. ಆವಾಗ ಸಂಜಯ್ ಗೌಡ್ರು ಅವರಿದ್ರು, ಶರವಣ ಅವರು ಇದ್ದರು. ಸೊ ತುಂಬ ಖುಷಿ ಆಗ್ತಿದೆ ದಟ್ ನೀವು ಈ ಈ ಥರ ಇನಿಷಿಯೇಟಿವ್ನ ಸಪೋರ್ಟ್ ಮಾಡ್ತಾ ಇದ್ದೀರಾ ಸರ್. ನೀವು ತುಂಬ ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ತೀರಾ. ಹಾಗೆ ನಮ್ಮೆಲ್ಲರಿಗೆ ಒಂದು ಒಳ್ಳೆ ಮಾದರಿ. ಹಾಗೆ ಸಂಜಯ್ ಗೌಡ್ರು ಅವರು ಕೂಡ, ಅವ್ರ ಬಗ್ಗೆನೂ ಹೇಳಬೇಕು. ಪ್ರತಿಯೊಂದು ಒಂದು ಕಾರ್ಯಕ್ರಮ ಆಗ್ಬೇಕಂದ್ರೆ ಈ ಥರ ಬೆಂಬಲ ಬೇಕು, ಮಾರಲ್ ಸಪೋರ್ಟ್, ಯಾವುದೋ ಒಂದು ರೀತಿ ಬೆಂಬಲ ಇದ್ರೇನೆ ಸಾಧ್ಯ ಆಗುತ್ತೆ. ಆ್ಯಂಡ್ ಇದು ಒಂದು ತುಂಬ ಒಂದು ಒಳ್ಳೆ ಇನಿಷಿಯೇಟಿವ್. ನಾನು ಫೆಮಿನಿಸ್ಟ್ ಅಂತ ಹೇಳ್ತಾ ಇಲ್ಲ, ಬಟ್ ಇಂಥ ಕಾರ್ಯಕ್ರಮಗಳು ಬೇಕು, because ಖಂಡಿತ ಒಂದು ಹೀರೋ ಪ್ರಧಾನ ಇಂಡಸ್ಟ್ರಿ ಅಂತ ನಾವು ಹೇಳ್ಬೋದು. ನಾವು ತುಂಬ ಖುಷಿ ಪಡ್ತೀವಿ ನಮ್ಮ ಹೀರೋಗಳ ಬಗ್ಗೆ. ಬಟ್ ಹಾಗೆ ನೀವು ಹೀರೋಯಿನ್ಗಳನ್ನ ಗುರುತಿಸಿ ಇದು ಒಂದು heroine very you know with females and even technicians ಆಗಲಿ, ಮೀಡಿಯಾದವರಾಗಲಿ, ಎಲ್ಲ ವಿಮೆನ್ ಇಟ್ಕೊಂಡು ಒಂದು ಆಯ್ಕೆ ಮಾಡಿದ್ದೀರ. ಅದು ತುಂಬ ಖುಷಿ ಆಗ್ತಿದೆ ನನಗೆ ಎಸ್ಪೆಷಲಿ. ಆ್ಯಂಡ್ ಈ ಥರ ಇನ್ನೂ ಜಾಸ್ತಿ ಕಾರ್ಯಕ್ರಮಗಳಾಗಲಿ ಅಂತ ಆ, ನಾನು ಆಶಿಸ್ತೀನಿ. ಆ್ಯಂಡ್ ನನಗೆ ಇವಾಗ ಕೂತ್ಕೊಂಡು ಅನಿಸ್ತು, ನಮಗೆ ಒಂದು ಸ್ಯಾಂಡಲ್ವುಡ್ ವಿಮೆನ್ ಸಂಘ ನಾವು ಮಾಡಬೇಕು ಅಲ್ವಾ? I think we need one in Sandalwood, all of us can get together, because ನಾನು ಆಗಲೇ ಅನುಗೆ ಹೇಳ್ತಿದ್ದೆ, ಬ್ಯಾಕ್ ಇನ್ the day ನಾವು you know before the caravan ನಾವೆಲ್ಲರೂ ಯುನೋ ಸೇರ್ಕೊಂಡು ಶೂಟಿಂಗ್ ನಂತರ ಊಟ ಮಾಡ್ತಿದ್ವಿ, ಬ್ರೇಕ್ ಟೈಮಲ್ಲಿ ಕ್ರಿಕೆಟ್ ಆಡ್ತಿದ್ವಿ, ಏನೋ ಒಂದು ಗೆಟ್ ಟುಗೆದರ್ ಇತ್ತು.
Yes, of course we need.
ಇವಾಗ ಎಲ್ಲರೂ ಐಸೋಲೇಟ್ ಆಗಿಬಿಟ್ಟಿದ್ದೀವಿ ನಾವು ನಮ್ಮ ಕ್ಯಾರವ್ಯಾನ್, ನಮ್ಮ ಫೋನ್ಗಳಲ್ಲಿ. ಸೊ ಈ ಥರ ಯುನೋ ನಾವೊಂದು ಒಂದು ಒಗ್ಗಟ್ಟು, ಒಂದು ಫ್ಯಾಮ್ಲಿ, ಒಂದು ಆ ವಾತಾವರಣ ಬೇಕಂದ್ರೆ we should do things like this. And I am looking forward to meeting all the girls who are coming to play. And ತುಂಬ ಖುಷಿ ಆಗ್ತಿದೆ ದಟ್ ನೀವೆಲ್ಲರೂ ಬಂದಿದ್ದೀರಾ ಇವತ್ತು, and really excited. Thank you, Peter, for this opportunity and everyone present here. Thank you so much. God bless you.
Thank you, thank you, ma'am.